ತುಂಬಾ ಖುಷಿ ಆಗ್ತಿದೆ ಇವತ್ತು ಕರ್ನಾಟಕ ಬುಲ್ಡೋಸರ್ಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದಕ್ಕೆ. ಯಾಕಂದರೆ ತುಂಬ ವರ್ಷದಿಂದ ಸಿ ಸಿ ಎಲ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ನನಗೆ ಕ್ರಿಕೆಟ್ ಅಂದರೆ ತುಂಬಾ ಇಷ್ಟ. Thank you so much Vishnu sir, thank you so much Ashok Kheny sir, and ನಮ್ಮ ಟೀಮ್ನ ಸಾರಥಿ ಕಿಚ್ಚ Sudeep sir, and thank you so much Pradeep, and thank you Mayukha ಅವರೇ. ಪ್ರತಿ ಸಲ ನಾನು ಮ್ಯಾಚ್ ನೋಡಬೇಕಾದ್ರೆ ಅನ್ಸೋದು ಪ್ರೊಫೆಷ್ನಲ್ ಕ್ರಿಕೆಟರ್ಸ್ಗಿಂತ ಏನೂ ಕಡಿಮೆ ಇಲ್ಲ ನಮ್ಮ ಕರ್ನಾಟಕದವರು ಅಂತ. ತುಂಬ ಕಪ್ ಹತ್ರ ಬಂದು ಬಂದು ಹೋಗ್ತಾ ಇದ್ವಿ, ಬಟ್ ಈ ಸತಿ ಖಂಡಿತ ಕಪ್ ತೊಗೊಂಡು ಬರ್ತೀವಿ sir. This time you not giving it to North Indians, ನಾವೇ ತೊಗೊಳ್ತೀವಿ ಸರ್, ಅದನ್ನು ಪ್ರಾಮಿಸ್ ಮಾಡ್ತೀವಿ. And looking forward for all the matches, and thank you so much for having me.
ಆ ವಿಡಿಯೋ ನೋಡಿದಾಗ ಅನ್ಕೋತಾ ಇದೆ ಅಂದರೆ ಪ್ರತಿಯೊಬ್ಬರದ್ದು ಮುಖ ಆ, ಚಿ- ಎಲ್ಲ ಚಿಕ್ಕ ಚಿಕ್ಕ ಹುಡುಗರ ಥರ ಇದ್ರು. ಸೊ ಈಗ ಆ, ತಂದೆ ಆಗಿದ್ದಾರೆ. JK ಆಗ್ಬೋದು, ತುಂಬ ಜನ. ಹಂಗೆ ನೋಡಿದ್ರೆ ಆ್ಯಕ್ಚುಲಿ Sudeep ಸರ್ ಹಂಗೆ ಇದ್ದಾರೆ. ಸೊ ಅವಾಗಿಂದ ಇವಾಗ ತನಕ ಆ, ಖುಷಿ ಆಯ್ತು ಅಂದ್ರೆ ಎ ವಿ ಎಲ್ಲ ನೋಡಿದಾಗ. ಸೊ ಅವಾಗ ಆಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಆಡಕ್ಕೆ ಆಗಿರಲಿಲ್ಲ ಆಗ. ಸೊ ಲಾಸ್ಟ್ ನಾನಿಂದ ಇದು ಎರಡು ಸೀಸನ್ ಆಡಿದ್ವಿ, ಎರಡು ಸೀಸನ್, ಒಂದು ಒಂದು ಚಂಡೀಗಢಲ್ಲಿ ಒಂದು ಮತ್ತು ಲಾಸ್ಟ್ ಇಯರ್ ಒಂದು. ಸೊ ನಾನು ತುಂಬ ಎಂಜಾಯ್ ಮಾಡ್ತೀನಿ ಕ್ರಿಕೆಟ್ ಆಡೋವಾಗ. ಸೊ ಡೆಫಿನೆಟ್ಲಿ ಲಾಸ್ಟ್ ಟೈಮ್ ತುಂಬ ಬೇಜಾರಾಗಿತ್ತು, ಸೆಮಿಫೈನಲ್ಸಲ್ಲಿ ಸೋತ್ಬಿಟ್ಟಿದ್ವಿ ಆ, ವೈಜಾಗಲ್ಲಿ ಹೈದರಾಬಾದ್ ಮೇಲೆ, ತೆಲುಗು ವಾರಿಯರ್ಸ್ ಮೇಲೆ. ಸೊ ಈ ಸಲ ಬಿಡಲ್ಲ.
C C L ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಗ್ರೂಪ್ನಲ್ಲಿ ಎಲ್ಲರೂ ಮಾತಾಡ್ಕೊತೀವಿ, and we will be waiting for it. Actually, more than our cinema career, ಕ್ರಿಕೆಟೇ ನಮಗೆ ಒಂದು it's become a passion over here. No matter, almost ಒಂದು ಹದಿನೈದು ವರ್ಷದಿಂದ we been there in the industry. We all started together, this team, and should be very grateful to Ashok Kheny sir. ಯಾಕಂದರೆ ಯಾರ ಸಪೋರ್ಟು ಇರಲಿಲ್ಲ ಆ ಟೈಮ್ನಲ್ಲಿ when we started owner ಆಗೋದಕ್ಕೆ. He came forward, and the backbone of our team Sudeep sir. ಒಂದು ಯಾವುದೋ ಸಣ್ಣ ಟೂರ್ನಮೆಂಟಿಂದ ಸ್ಟಾರ್ಟ್ ಮಾಡಿದ್ದು, it came up to C C L, and I still remember the days ಹುಡುಕ್ತಾ ಇದ್ರು ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಈ ಟೀಮ್ಗೆ ಅಂತ ಅಂದ್ಬಿಟ್ಟು. And his effort was not only for KarnatakaBuldozers but for C C L. ಯಾಕಂದರೆ ಕರ್ನಾಟಕ team when it entered C C L ಅಲ್ಲ, lot of people, they didn't know Karnataka ಅಂತ ಒಂದು ಟೀಮ್ ಇದೆ ಅಂತ ಅಂದ್ಬಿಟ್ಟು. So first match when we won won against Mumbai Indians ಅಲ್ಲ, ಮುಂಬೈ ಹೀರೋಸು ಒಂದು ಹೆಜ್ಜೆ ಹಿಂದೆ ಇಟ್ರು, "Okay, these are the guys" ಅಂತ ಅಂದ್ಬಿಟ್ಟು. So Sudeep sir made C C L a serious cricket. In fact, ಎಲ್ಲರೂ ಒಂದು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಇರೋಣ ಅಂತ ಬಂದರು, but it become a really really serious tournament, and that is the reason ಇಲ್ಲಿವರೆಗೆ it has come. And Vishnu sir, As you told, you have gone through a lot behind this, uh, you know, this success, in fact. And today we are very proud of you that, you know, uh, you took C C L to Burj Khalifa. And uh, we are very uh, glad that we are part of this wonderful tournament.
Everything that you've gone through, the amount of energy and time you put in, the amount of resources you put in uh, and pool in, uh, it can't be an easy task. Uh, we are just here to participate in something that you have dreamt and, uh, uh, and Mister Ashok Kheny has supported. Uh, ನಮಗೆಲ್ರಿಗೂ cricket ಆಡೋದಕ್ಕೆ ತುಂಬ ಇಷ್ಟ. JK ನಾನು ಎಲ್ಲ ಕಾಲೇಜ್ನಿಂದ ಒಟ್ಟಿಗೆ ಕ್ರಿಕೆಟ್ ಆಡ್ತಾ ಇದ್ದವರು. ಸೊ ಕ್ರಿಕೆಟ್ ಅಂದರೆ ನಮಗೆ ಪ್ಯಾಷನ್. ಸಿನಿಮಾ ಇಂಡರ್ ಆಗೋಕ್ಕೆ ಮುಂಚೆ ಇಂದ ಕ್ರಿಕೆಟ್ ಆಡ್ತಾ ಇದ್ದವರು. ಈಗ ಮತ್ತೊಮ್ಮೆ ಕ್ರಿಕೆಟ್ ಆಡೋ ಅವಕಾಶ ಸಿಗ್ತಾ ಇದೆ, ಒಳ್ಳೊಳ್ಳೆ ಸ್ಟೇಡಿಯಮ್ಸಲ್ಲಿ ಆಡೋ ಅವಕಾಶ ಸಿಗ್ತಾ ಇದೆ. ದೊಡ್ಡ ದೊಡ್ಡ ಹೆಸರುಗಳು, ನಾವು ಯಾರ್ಯಾರನ್ನ ಹೀರೋಸ್ ಅಂತ ಕನ್ಸಿಡರ್ ಮಾಡ್ತೀವಿ, ಅವರೆಲ್ಲ ಆಡಿರೋ ಕ್ರಿಕೆಟ್ ಸ್ಟೇಡಿಯಂಗಳಲ್ಲಿ ನಾವು ಆಡೋ ಅವಕಾಶ ಸಿಗ್ತಾ ಇದೆ. ಅವರು ಕೂತ್ಕೊಂಡಿರೋ ಡ್ರೆಸ್ಸಿಂಗ್ ರೂಮಲ್ಲಿ ನಾವು ಕೂತ್ಕೊಳ್ಳೋ ಅವಕಾಶ ಸಿಗ್ತಾ ಇದೆ. I think ನಟರಾಗಿ ನಮಗೆ ಇದಕ್ಕಿಂತ ಆ, ನಾವು ಇನ್ನೇನನ್ನು ಕೇಳೋಕ್ಕಾಗಲ್ಲ ಅಂತ ಅನಿಸುತ್ತೆ. So we are just happy to be part of C C L and playing cricket for KarnatakaBuldozers. Ashok Kheny ಸರ್ಗೆ ಮತ್ತೊಮ್ಮೆ thank you for all the support that you extend to our team. ನಮ್ಮನ್ನೆಲ್ಲರನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಆ, ನೋಡ್ಕೊಳ್ಳೋದಕ್ಕೋಸ್ಕರ ತುಂಬ thanks.
See, I'd like to thank, number one, all the Karnataka actors, because one thing special about uh, Karnataka actors, you take any one of them, Sudeep, or, uh, or you take Shivraj Kumar, or uh, Darshan, anybody. So they are very, very generous with their time as far as the social work is concerned. And they love Kannada, Kannada film industry. Kannada film industry ten years back was a very small industry. And uh, total budget, total earnings of the entire industry was maybe less than fifty crores. Okay, ten years back. Just visualize that one film like K G F, what is it's earned. So there are a lot of, I think there are a lot of things happen, and I feel uh, good that we are part of that growth. And uh, only thing, like Vishnu, you said, I, only thing I don't like is we're looking older now, you know. I wish we could go back in time and be there, like how handsome we were. But these our heroes are still young. See, you see, they're, they're still there. They're acting like yesterday I went to celebrate Darshan's uh, twenty-fifth uh, uh, day, birthday. It was the twenty-fifth years in film industry. He was twenty-two years when he started. Now he is forty-seven, and he's still acting the hero. And uh, he's, he's acted in maybe what, fifty-seven films. That means you're talking about two films a year. This is what this industry is. The industry really likes our uh, heroes, and we worship them. And uh, I'm lucky that we got fantastic uh, team, and uh, they're very passionate. And most of all, I'm very, very happy that we got a person called Sudeep. Sudeep is so, so much passion he has.
I think if, it, if you take away his house, take away everybody, but if you take away cricket, he'll fight with you. He loves cricket so much. Night and day, the dreams of playing cricket. And, uh, I remember one of the year he got hurt pretty bad with his hand, and uh, he got while, while playing cricket. But didn't bother him. He still continued playing. You know, he got a lot of bandages on it and plays. The same with the Sonu Sood. If you remember, he broke his, uh, ankle, but still continued to play with the some this. So some this is basically what has happened is, uh, we are integrating cricket as part of the film industry, or I could say the film industry as part of the cricket. But either way, it is good. We had like, we're lucky to have like Boney Kapoor, and then, uh, so, so many people, you know, so it's Salman Khan, we're talking about Venkatesh and everybody. So throughout the industry, I got to meet a lot of these people, and then I found out they have one thing in common.
Especially ಆ twelve years of C C L journey ನೋಡಿದ್ಮೇಲೆ ಇನ್ಫ್ಯಾಕ್ಟ್ ಒಂಥರ ತುಂಬ ಎಮೋಷ್ನಲ್ ಮೂಮೆಂಟ್ ಥರ ಇದೆ. Twelve years into two months ಅಂತ ಇಯರ್ಲಿ ಇಟ್ಕೊಂಡ್ರು ಟ್ವೆಂಟಿ ಫೋರ್ ಮಂತ್ಸ್ ಆಯಿತು. ಅಂದರೆ ಎರಡು ವರ್ಷ ನಾವು ಬರೀ ನಮ್ಮ ಜೀವನದಲ್ಲಿ ಸಿ ಸಿ ಎಲ್ಗೆ ಕೊಟ್ಟಿದ್ದೀವಿ, ಕಳೆದಿದ್ದೀವಿ, ಎಫರ್ಟ್ ಹಾಕಿದ್ದೀವಿ. ಸೊ ಅಷ್ಟು ಎಫರ್ಟು ಇವತ್ತು ಏನು ಬುರ್ಜ್ ಖಲೀಫಾ ಮೇಲೆ ಬರ್ತಾ ಇದೆ, C C L bigger and better ಆಗ್ತಾ ಇದೆ. ಇದಿಷ್ಟಕ್ಕೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಷ್ಣು ಸರ್ಗೆ. Because last year after the finals ನಾವೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ he said he promised next year will be bigger and better. Definitely you made it bigger and better. Thank you so much sir. And ನಮ್ಮ ನಮ್ಮದೇ ಆದ nice first three years title sponsor ಆಗಿದ್ರು. ಅದಾದಮೇಲೆ ಹಲವಾರು ಸ್ಪಾನ್ಸರ್ಗಳು ಬರ್ತಾಯಿದ್ರು. But again so nice to see Nice presents Karnataka Bulldozers and powered by Blobs. Thank you so much Kheny sir. ನಮ್ಮೆಲ್ಲರನ್ನೂ ಕುಟುಂಬದಷ್ಟೇ ಅಥವಾ ಕುಟುಂಬಕ್ಕಿಂತ ಜಾಸ್ತಿ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ನಿಮ್ಮೆಲ್ಲ ನಿಮಗೆ ಮತ್ತು ನಿಮ್ಮ ತಂಡಕ್ಕೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಫ್ಕೋರ್ಸ್ ಒಬ್ಬ ವ್ಯಕ್ತಿಯ ಹೆಸರು ತೆಗೆದಲೇ ಇದ್ದರೆ ಕರ್ನಾಟಕ ಬುಲ್ಡೋಸರ್ಸ್ನಲ್ಲಿ ಕರ್ನಾಟಕ ಬುಲ್ಡೋಸರ್ಸ್ದು ಸ್ಟಾರ್ಟ್ ಆಗೋದೇ ಕೆ ಇಂದ, ಅದನ್ನು ತೆಗೆದು ನಾವು ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ. ಕಿಚ್ಚ ಸುದೀಪಣ್ಣ ಇವತ್ತು ಹುಷಾರಿಲ್ಲ, ಸೊ ಅದಕ್ಕೋಸ್ಕರ ಬರೋಕ್ಕಾಗಿಲ್ಲ, ಸ್ವಲ್ಪ ಫೀವರ್ ಇದೆ. ಅವರು ಈ ಇವೆಂಟಿಗೆ ಬರಬೇಕು ಅಂತಲೇ ನಿನ್ನೆ ನೈಟ್ ಟ್ರಾವೆಲ್ ಮಾಡಿದ್ರು, ಬಟ್ ಸ್ಟಿಲ್ ಸ್ವಲ್ಪ ಹುಷಾರಿಲ್ದಿರೋ ಕಾರಣ he couldn't come. And I would like to ಈ ಸ್ಟೇಜ್ನ ಬಳಸ್ಕೊಳ್ಳೋದಕ್ಕೆ ಒಂದು ವ್ಯಕ್ತಿನ ಕರೆದು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮಯೂಕ್ ಅವರು ಮತ್ತು ಹೇಮಂತ್ ಅವರು ದಯವಿಟ್ಟು ಬರಬೇಕಿಲ್ಲಿ ಪ್ಲೀಸ್.
ಏನಕ್ಕೆ ಇಬ್ಬರು ವ್ಯಕ್ತಿಗಳನ್ನ ಕರೆದಿದ್ದೀನಿ ಇವತ್ತು ಅಂದರೆ, ಕರ್ನಾಟಕ ಬುಲ್ಡೋಸರ್ಸ್ದು ಟ್ಯಾಂಟ್ರಮ್ಸ್ ಇರ್ಬೋದು, ತಲೆನೋವು ಇರ್ಬೋದು, ಕೂಗಾಟ, ಅರ್ಚಾಟ, ಕಿರ್ಚಾಟ, ಜಗಳ, ನಗು, ನೋವು, ನಲಿವು, ರೂಮ್ ಸರಿ ಇಲ್ಲ, ರೂಮ್ಮೇಟ್ ಬೇಕು, ಚೇಂಜ್ ಆಗಬೇಕು, ಊಟ ಸರಿ ಇಲ್ಲ, ಆ ಊಟ ಬೇಕು, ಪ್ರತಿಯೊಂದು ಹಿಡಿದು A to Z start practice ಅಂತ ಹಿಡಿದು ಲಾಸ್ಟ್ ಫ್ಲೈಟ್ ವಾಪಸ್ ಬಂದು ಎಲ್ಲರ ಮನೆ ತಲುಪೋ ತನಕ ಎಲ್ಲರ ಜವಾಬ್ದಾರಿ ವಹಿಸ್ಕೊಳ್ಳುವಂಥ ಇಬ್ಬರು ವ್ಯಕ್ತಿಗಳು ಇವರು. ಸೊ ಇವರು ಇವರಿಬ್ಬರಿಗೆ ಇಡೀ ತಂಡದ ಪರವಾಗಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ, because without them Karnataka Bulldozers day one ಪ್ರಾಕ್ಟೀಸೇ start ಆಗಲ್ಲ. So thank you so much Mayukh and Hemanth. And of course ನಮ್ಮ ತಂಡ, ನಮ್ಮ ಹೆಮ್ಮೆಯ ತಂಡ, ಆ, ಎರಡು ವರ್ಷ ಚಾಂಪಿಯನ್ಸ್ ಆಗಿದ್ದೀವಿ, ಸುಮಾರು ಐದು ಸಲ ಫೈನಲ್ಸ್ಗೆ ಹೋಗಿ ರನ್ನರ್ ಅಪ್ ಆಗಿದ್ದೀವಿ. ಅದೆಲ್ಲ ಸೈಡಿಗಿಟ್ಟು ಈ ವರ್ಷ ಡೆಫಿನೆಟ್ಲಿ ಪ್ರಾಕ್ಟೀಸ್ ಚೆನ್ನಾಗಾಗಿದೆ. ಆ, ಹೊಸ ಪ್ಲೇಯರ್ಸ್ಗಳು ಕೂಡ ಇನ್ಕ್ಲೂಷನ್ ಆಗಿದ್ದಾರೆ. ಲಾಸ್ಟ್ ಇಯರ್ ಒಂದು ಇಬ್ರು ಮೂರು ಜನ ಪ್ಲೇಯರ್ಸ್ ಇನ್ಕ್ಲೂಡ್ ಆದರು. ಈ ವರ್ಷ ಮಂಜುನಾಥ್ ಅನ್ನೋ ಒಂದು ಹೊಸ ಪ್ಲೇಯರ್ ಇನ್ಕ್ಲೂಡ್ ಆಗಿದ್ದಾರೆ. ಅವರ ರೀಸೆಂಟ್ ಫಿಲ್ಮ್ ಒಂದು ಸರಳ ಪ್ರೇಮ ಕಥೆಯಲ್ಲಿ ಕೂಡ ಅವರು ಆ್ಯಕ್ಟ್ ಮಾಡಿದ್ರು. So welcome Manju to the family of Karnataka Bulldozers. And ನಮ್ಮ ತಂಡದ ಈ ವರ್ಷದ ಕೋಚ್ ಆಗಿ ರಾಜಶೇಖರ್ ಶಾನ್ಬಾಳ್ ಅವರಿದ್ದಾರೆ. ಸೊ ಅವರು under twenty three Karnataka state coach ಅವರು ಆಗಿದ್ರು. ಆ್ಯಂಡ್ ನಮ್ಮ ತಂಡದ ಭಾಗವಾಗಿ ನಮಗೆ ಕೋಚ್ ಮಾಡ್ತಿರೋದು ನಮ್ಮೆಲ್ಲರಿಗೂ ತುಂಬ ಹೆಮ್ಮೆ ಇದೆ. ಇಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆಗೆ ಬಂದು ಕೋಚ್ ಮಾಡ್ತಿರೋದು. ಯಾಕೆಂದರೆ ಇಂಡಿಯಾ ಅಂಡರ್ ನೈನ್ಟೀನ್ನ ರೆಪ್ರೆಸೆಂಟ್ ಮಾಡಿರುವಂಥವ್ರು, ಕರ್ನಾಟಕ ಆಡಿರುವಂಥವ್ರು, ಜೂನಿಯರ್ಸ್ಗೆ, ಸೀನಿಯರ್ಸ್ಗೆ ಪ್ರತಿಯೊಂದು ಹಂತದಲ್ಲಿ ಆಡಿ ಅಂಡರ್ ಟ್ವೆಂಟಿ ತ್ರೀ ಕೋಚ್ ಆಗಿ ಇವತ್ತು ಕರ್ನಾಟಕ ಬುಲ್ಡೋಸರ್ಸ್ ಕೋಚ್ ಆಗಿರೋದಕ್ಕೆ we are very happy and very proud of you sir. Thank you so much.